ಕನ್ನಡ ಚಿತ್ರರಂಗಕ್ಕೆ ಈಗ ಮತ್ತೊಂದು ಅತಿ ದೊಡ್ಡ ಆಘಾತ ಆಗಿದೆ ಅಂತ ಹೇಳ್ಬೋದು. ಹೌದು, ಖ್ಯಾತ ವಿಲನ್ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಬೆಂಗಳೂರಿನಾದಂಥ ಜಯದೇವ ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ. ಸದ್ಯ ಬನ್ನೇರುಘಟ್ಟದಲ್ಲಿರೋ ಸ್ವಗೃಹ ಸ್ವಗೃಹದಲ್ಲಿ ಇಂದು ಸಂಜೆ ತನಕ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಹಾಗಾದ್ರೆ ಈ ನಟ ಯಾರು ಅಂತ ನೋಡ್ತಾ ಬಂದ್ರೆ ಈ ನಟ ಬೇರೆ ಯಾರು ಅಲ್ಲ, ಕಾಜನ್ ಖಾನ್ ಅವರು. ಕಾಜನ್ ಖಾನ್ ಅವರನ್ನು ಎಲ್ಲರೂ ಸಾಮಾನ್ಯವಾಗಿ ವಿಲನ್ ಆಗಿ ನೋಡಿ ಇರ್ತೀರ ಅಂತ ಹೇಳ್ಬೋದು. ವಿಷ್ಣುವರ್ಧನ್ ಚಿತ್ರದಲ್ಲಿ ಬಹುತೇಕ ವಿಲನ್ ಆಗಿರ್ತಿದ್ರು ಮತ್ತು ಮಾಲಾಶ್ರೀ ಅವರ ಸಿನಿಮಾದಲ್ಲಿ ಬಹುತೇಕ ವಿಲನ್ ಆಗಿ ಕಾಜನ್ ಖಾನ್ ಅವರು ಕಾಣಿಸ್ಕೊಳ್ತಿದ್ರು. ಯಜಮಾನ, ಬೃಂದಾವನ, ಬ ಮೃಗಶಿರ, ಗ್ರಾಮ ದೇವತೆ, ನಾಗದೇವತೆ ಈ ಥರ ಎಲ್ಲ ಸಿನಿಮಾಗಳಲ್ಲೂ ಬಹುತೇಕ ಕಾಜನ್ ಖಾನ್ ಅವರ ವಿಲನ್ ಆಗಿ ಹಾಗೂ ಮಾಟಗಾರನಾಗಿ ಕೂಡ ಕಾಣಿಸ್ಕೊಂಡಿದ್ದು ನೀವೆಲ್ಲ ನೋಡಿರ್ತೀರ. ತುಂಬಾ ಅದ್ಭುತವಾದಂಥ ಖಳನಾಯಕ ಅಂತಲೂ ಕೂಡ ಹೇಳ್ಬೋದು. ಭಾಳ ಅತಿ ಚಿಕ್ಕ ವಯಸ್ಸು ಅಂದರೆ ಕೇವಲ ಐವತ್ತ ನಾಲ್ಕನೇ ವಯಸ್ಸಿನಲ್ಲೇ ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ನಿಜಕ್ಕೂ ಕಾಜನ್ ಖಾನ್ ಅವರು ನೋಡೋಕ್ಕೆ ತುಂಬಾ ಸ್ಫುರದ್ರೂಪಿಯಾಗಿದ್ದಂಥ ಅದ್ಭುತವಾದಂಥ ವಿಲನ್ ಅಂತ ಹೇಳ್ಬೋದು. ಇನ್ನು ಹಬ್ಬ ಸಿನಿಮಾ ಇವರಿಗೆ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.